ಇದು ಬೇಸಿಕ್ ಸೋಫಾ, ಇದು ಕ್ವಾಲಿಟಿ ಮೂರು ಜನ ಹಾರದೇನಾಗಲ್ಲ. ಇದು ಬೇಸಿಕ್ ಸೋಫಾ, ಇದು ಕ್ವಾಲಿಟಿ ಹೆಂಗೆ ನೋಡಿ ಹೆಂಗಿದೆ. ಇಲ್ಲಿ ಕೂತ್ಕೊಂಡ್ರೆ ಒಂದು ರಾಜನ್ ಫೀಲ್ ಥರ ಇನ್ನೂ ಆ ಥರ ಫೀಲ್ ಆಗೋದು. ಇದು ನೋಡಿ ಹೆಂಗಿದೆ ಕ್ವಾಲಿಟಿ, ಹಾಕಿ ಎತ್ತಾಕಿ. ಇದು ಲಾಂಜರ್ ಸೋಫಾ, ಇದು ಆರಾಮಾಗಿ ನೀವು ಇದರಲ್ಲಿ ನೋಡಿ ಮಲ್ಕೋಬೋದು. ಮತ್ತು ನಾವು ನಮ್ಮ ಗ್ರಾಹಕರಿಗೆ ಟೋಪಿ ಹಾಕೋ ಕೆಲಸ ಮಾಡೋದಿಲ್ಲ, ಅರ್ಥ ಆಯ್ತಾ? ನೀವು ಎರಡು ಕಡೆ ನೋಡ್ಕೊಂಡು ಬನ್ನಿ, ಅಲ್ಲಿ ನೋಡ್ಕೊಂಡು ಆಮೇಲೆ ಇಲ್ಲಿ ಬನ್ನಿ. ಸ್ನೇಹಿತರೆ, ವೀಡಿಯೋದಲ್ಲಿ ಒಂದು ರೇಟ್ ಹೇಳ್ತಾರೆ ಕೆಲವರು, ಅಂಗಡಿಗೆ ಬಂದು ಒಂದು ಹತ್ರ ರೇಟು, ಆ ಥರ ನಮ್ಮ ಹತ್ರ ಇಲ್ಲ. ವೀಡಿಯೋದಲ್ಲಿ ಏನೇ ರೇಟ್ ಹೇಳ್ತೀವಿ ಅದೇ ರೇಟ್ ಅಂಗಡಿಯಲ್ಲಿ ಮಾಡೋದು. ಕೂತ್ಕೋಬೋದು, ಏನು ಲೈಟ್ ವೇಟ್ ಅಂದ್ರೆ ಆರಾಮಾಗಿ ದೊಡ್ಡವ್ರು ಕೂತ್ಕೋಬೋದು ಆರಾಮಾಗಿ. ತೋರಿಸಿ ಆಚೆ ಆಚೆ ಎಷ್ಟಿದೆ ಅಂದರೆ ಒಳಗಡೆ ಹೆಂಗಿರ್ತದೆ. ನನ್ನ ಹೆಸರು ಅಲ್ಲಿ ಅದು ಇದು ನಮ್ಮದು ಮ್ಯಾಕ್ಸ್ ಮೋರ್ ಫರ್ನಿಚರು. ಇದು ಇರೋದು R T Nagar Deve Gowda main ರೋಡಲ್ಲಿ. ಇದು ದೊಡ್ಡ ಶೋರೂಮು. ಮತ್ತು ಇಲ್ಲಿ ನಮ್ಮ ಹತ್ರ ಎಲ್ಲ ಫರ್ನಿಚರ್ ಸಿಗುತ್ತೆ, ಬೇಸಿಕ್ಕಿಂದ ಪ್ರೀಮಿಯಮ್ ಎಲ್ಲ ಸಿಗುತ್ತೆ. ತೋರಿಸ್ತಾ ಇರೋದು ಮಲೇಷಿಯನ್ ಹ್ಯಾಂಡಲ್ ಸೋಫಾ. ಇದು ಫೈವ್ ಸೀಟರ್ ಸೋಫಾ ನೋಡಿ, ವುಡನ್ ಪ್ಯಾನಲ್ಲು ಮತ್ತು ಕುಲ್ಟಿಂಗ್. ಇದು ಇದು ಒಂದು high back sofa, Malaysian handle ಅಂತೀವಿ. ಇದು ವುಡನ್ ವುಡನ್ ಪ್ಯಾನಲ್, ಇದು ಮಲೇಷಿಯನ್ ಆ ಸಿಕ್ಸ್ ಹ್ಯಾಂಡಲ್ ಬರ್ತದೆ. ಈ ಸೋಫಾ ನಾವು ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ ಹದಿನೈ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ಇದರಲ್ಲಿ ಸಹ ನಿಮಗೆ ಒಂದು ಟ್ವೆಂಟಿ ಕಲರ್ ಸಿಗುತ್ತೆ, ಟ್ವೆಂಟಿ ಕಲರ್ ಸಿಗುತ್ತೆ ನಿಮಗೆ. ಇದು ಫ್ಯಾಬ್ರಿಕ್ ನೋಡಿ, ಒಂದು ಲೆದರ್ ಥರ ಕಾಣುತ್ತೆ, ಅಂದರೆ ಇದು ಫ್ಯಾಬ್ರಿಕ್, ಇದು ಡಸ್ಟ್ ಪ್ರೂಫು, ಸ್ಕ್ರಾಚ್ ಪ್ರೂಫು, ಆ ಥರ ಫ್ಯಾಬ್ರಿಕ್ ಇದು. ಅದು ನೋಡಿದ್ರಲ್ಲ, ಇದೊಂದು ಹಾಫ್ ಹ್ಯಾಂಡಲ್ಲು, ಇದೊಂದು ಬೇರೆ ಮಾಡಲ್ಲು, ಇದೊಂದು ಥರ ಬೇರೆ. ಇದು ತ್ರೀ ಪ್ಲಸ್ ಟು ಕಸ್ ತ್ರೀ ಒನ್ ಒನ್ ಕೂಡ ಮಾಡ್ಬೋದು, ತ್ರೀ ಪ್ಲಸ್ ಟು ಕೂಡ ಮಾಡ್ಬೋದು. ನೋಡಿದ್ರಲ್ಲ, ಇದು ಕಸ್ಟಮರ್ ಆರ್ಡರ್ ಮಾಡಿರೋದು ನಮ್ಮ ಹತ್ರ. ತೋರಿಸಿ ಇಲ್ಲಿ ತೋರಿಸಿ, ತ್ರೀ ಪ್ಲಸ್ ಟು ಬೇಕಂತ ಆರ್ಡರ್ ಆರ್ಡರ್ ಮಾಡಿದ್ರು, ಜಾಗ ಕಡಿಮೆ ಇದೆ ಅಂತ. ನೋಡಿ, ನಮ್ಮ ಹತ್ರ ಸ್ಟಾರ್ಟಿಂಗ್ ಬೇಸಿಕ್ ಸೋಫಾಸು ಇದು ಫುಲ್ ಸೆಟ್ಟು ನಾವು ಕೊಡ್ತಾ ಇರೋದು ಎಂಟು ಸಾವಿರದ ನಾಲ್ನೂರು ರೂಪಾಯಿ ಫುಲ್ ಸೆಟ್ಟು, ಒಂದು ಫೈವ್ ಸೀಟ್ರು, ಒಂದು ಒಳ್ಳೆ ಕ್ವಾಲಿಟಿ ಸೆಟ್ಟು. ನೋಡಿ, ಇದು ಬೇಸಿಕ್ ಸೋಫಾ, ಇದು ಕ್ವಾಲಿಟಿ ಹೆಂಗೆ ನೋಡಿ ಹೆಂಗಿದೆ. ಇದರಲ್ಲಿ ನಿಮಗೆ ಒಂದು ಆಲ್ಮೋಸ್ಟ್ ಟ್ವೆಂಟಿ ಕಲರ್ ಸಿಗುತ್ತೆ ನಿಮಗೆ, ಬೇರೆ ಬೇರೆ ಕಲರ್ಸು. ಇದು ಬೇಸಿಕ್ ಸೋಫಾ ಸ್ಟಾರ್ಟಿಂಗ್ ನಮ್ಮದು, ಅದು ಒಳ್ಳೆ ಕ್ವಾಲಿಟಿ, ಮತ್ತು ಒನ್ ಇಯರ್ ವ್ಯಾರಂಟಿ. ಮತ್ತು ನಿಮಗೆ ಫುಲ್ ಸೆಟ್ ಬೇಡ, ತ್ರೀ ಸೀಟ್ರ್ ಬೇಕು, ಅದು ತೊಗೊಳ್ಳಿ ನಿಮಗೆ ಒಂದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಬರೀ ತ್ರೀ ಸೀಟ್ರು. ಮನೇಲಿ ಜಾಗ ಕಮ್ಮಿ ಇದೆ, ಸೋಫಾ ಮತ್ತು ಇಡೋದಿಲ್ಲ, ತ್ರೀ ಸೀಟ್ರ್ ಬೇಕಾ ತೊಗೊಳ್ಳಿ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ಇದರಿಂದ ಸ್ವಲ್ಪ ಒಳ್ಳೆ ಬೇಕಂದರೆ ಒಂದು ಫ್ಯಾಬ್ರಿಕು, ಒಂದು ಟೆಕ್ಸ್ಚರ್ ಫ್ಯಾಬ್ರಿಕು, ಇದು ತೊಗೊಂಡ್ರೆ ನೀವು ಒಂಬತ್ತು ಸಾವಿರದ ನಾಲ್ನೂರು ರೂಪಾಯಿ, ನಾಲ್ನೂರು ರೂಪಾಯಿ ಅಂದರೆ ಬೇಸಿಕಲಿ ಬರೋದು ಇದೆಲ್ಲ. ಸ್ವಲ್ಪ ಫ್ಯಾಬ್ರಿಕ್ ಜಾಸ್ತಿ ಒಳ್ಳೆ ಆಗಿರೋದಂದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗಿದೆ ಅಷ್ಟೇ. ಇದು ಕಲರ್ಸ್ ನೋಡಿ, ಆಲ್ಮೋಸ್ಟ್ ನಮ್ಮ ಹತ್ರ ಬಂದರೆ ಒಂದು ಮಾಡಲಲ್ಲಿ ನಾಲ್ಕೈದು ಕಲರ್ ಸಿಗುತ್ತೆ ನಿಮಗೆ. ಇದು ನಾಗೇಶ್ವರ ಸೋಫಾ ಅಂತಾರೆ, ನಗೀರಾ ಸೋಫಾ ಅಂತಾರೆ. ಇದೊಂದು ಬೇರೆ ಥರ ಮಾಡಲ್, ಇದು ಒಂದು ಓಲ್ಡ್ is gold ಥರ ಇದು. ಇದು ನಾವು ಇದು ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ twelve thousand five hundred rupees. High back model, recliner ಮಾಡಲ್ ಅಂತೀವಿ ನಾವು. ಈ ಸೋಫಾ ನೋಡಿ, ಒಂದು ಫೈವ್ ಸೀಟ್ರ್ ಬೇರೆ ಬೇರೆ ಕಲರ್ ಸಿಗುತ್ತೆ ನಿಮಗೆ. ನೋಡಿ ಕಲರ್ಸ್ ನೋಡಿ, ಬೇರೆ ಬೇರೆ ಕಲರ್ ಸಿಗುತ್ತೆ ನಿಮಗೆ. ಇದು ಹೈ ಬ್ಯಾಕ್ ಮಾಡಲ್ಲು ನೋಡಿ ನೋಡಿ, ಇದರಲ್ಲಿ ಕೂಡ ಇಪ್ಪತ್ತು ಕಲರ್ ಸಿಗುತ್ತೆ ನಿಮಗೆ. ಇದು ನಾವು ಇದು best price all over India ನಾನು ಕೊಡ್ತಾ ಇರೋದು. ಒಂದು ಫುಲ್ ಸೆಟ್ ತೊಗೊಂಡ್ರೆ ಇಪ್ಪತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ. ಒಂದು ತ್ರೀ ಸೀಟ್ರ್ ಬೇಕಾ, ಇದರಲ್ಲಿ ಕೂಡ ತ್ರೀ ಸೀಟ್ ತೊಗೊಳ್ಳಿ, eleven thousand nine hundred rupees, eleven thousand nine hundred rupees. ಬನ್ನಿ, ನೋಡಿ ಕಲರ್ಸ್ ನೋಡಿ ಹಿಂಗಿದೆ, ಈ ಕಲರ್ ಈ ಕಲರ್. ನಮ್ಮ ಅದೇ ಹೇಳ್ದಲ್ಲ ನಾನು, ನಮ್ಮ ಹತ್ರ ಕಲೆಕ್ಷನ್ ಸಿಗುತ್ತೆ. ಇದು ಇಲ್ಲೇ ಎರಡು ಪೀಸ್ ಇದೆ, ಹೊರಗಡೆ ಇನ್ನೂ ಎರಡು ಪೀಸ್ ಇದೆ. ನೋಡಿ ಮಂಚ ನೋಡಿ, ಇದು ಡೈಮಂಡ್ ಸೋಫಾ ನೋಡಿ, ಅಲ್ಲಿ ಎರಡು ನೋಡಿದ್ರಲ್ಲ, ಇದೊಂದು ಕಲರು. ಇದು ನೋಡಿ ಮಂಚ, ಇದು ವಿತ್ ಕುಷನ್ ಬರ್ತದೆ ನಿಮಗೆ. ವಿತ್ ಕುಷನ್ ಪ್ಲಾಟ್ಫಾರ್ಮ್ ಬೇಕು ಪ್ಲಾಟ್ಫಾರ್ಮ್, ಸ್ಟೋರೇಜ್ ಬೇಕು ಸ್ಟೋರೇಜ್. ಇದು ಪ್ಲಾಟ್ಫಾರ್ಮ್ ತೊಗೊಂಡ್ರೆ ಸ್ಟೋರೇಜ್ ಬೇಡ ಅಂದರೆ ಈ ಕೊಡೋದು ಹತ್ತು ಸಾವಿರದ ಒಂಬೈನೂರು ರೂಪಾಯಿ, ಕ್ವೀನ್ ಸೈಜು ಹತ್ತು ಸಾವಿರದ ಒಂಬೈನೂರು ರೂಪಾಯಿ. ಅದೇ ಇದು ಸ್ಟೋರೇಜ್ ಬೇಕಂದರೆ ಒಂದು ಎರಡು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ. ಮತ್ತು ನಮ್ಮ ಹತ್ರ ಫೋಮ್ ಮ್ಯಾಟ್ರಸ್, ಕಂಪ್ಲೀಟ್ ಫೋಮ್ ಇದು. ಇದರಲ್ಲಿ ಕೊಯರ್ಗೆ ಏನು ಮಿಕ್ಸ್ ಇಲ್ಲ. ಈ ಮ್ಯಾಟ್ರಸ್ ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ ಆರು ಸಾವಿರದ ಒಂಬೈನೂರು ರೂಪಾಯಿ. ತೋರಿಸಿ ಆಚೆ ಆಚೆ ಎಷ್ಟಿದೆ ಅಂದರೆ ಒಳಗಡೆ ಹೆಂಗಿರ್ತದೆ, ಆಚೆ ಎಷ್ಟಿದೆ ಅಂದರೆ ಒಳಗಡೆ ಹೆಂಗಿರ್ತದೆ. ಒಂದು ಫರ್ನಿಚರ್ ಮೇಲೆ ಥರ ಇದು. ಬೇರೆ ಒಂದು ಫರ್ನಿಚರ್ ಎಕ್ಸಿಬಿಷನ್ ನೋಡ್ತೀರಲ್ಲ, ಅದೇ ಥರ ನಮ್ಮ ಹತ್ರ ಬೇಸಿಕ್ಕಿಂದ ಹಿಡಿದು ಪ್ರೀಮಿಯಮ್. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೇಸಿಕ್ ಇಟ್ಕೊಳ್ತಾರೆ, ಕೆಲವ್ರು ಏನು ಮಾಡ್ತಾರೆ ಪ್ರೀಮಿಯಮ್ ಇಟ್ಕೊತಾರೆ. ನಮ್ಮ ಹತ್ರ ಬಂದರೆ ಬೇಸಿಕ್ಕಿಂದ ಪ್ರೀಮಿಯಮ್ ಎಲ್ಲ ಸಿಗುತ್ತೆ ನಿಮಗೆ. ನೋಡಿ ಇದು ಬಾಕ್ಸ್ ಸೋಫಾ ನಾವು ತೋರಿಸ್ತಾ ಇರೋದು, ಮತ್ತು ಅದು ಸ್ಟ್ರೇಟ್ ಫ್ಯಾಬ್ರಿಕ್ ಇದು. ಇದರಲ್ಲಿ ಕೂಡ ನಿಮಗೆ ಇಪ್ಪತ್ತೈದು ಕಲರ್ ಸಿಗುತ್ತೆ. ಮತ್ತು ಸ್ಟ್ರೇಟ್ ಫ್ಯಾಬ್ರಿಕ್ ಇದು ನೋಡಿ, ಈ ಥರ ಮಾಡಿದ್ರ ಇದು ಪಿಲ್ಲೋಸ್ ಡ್ಯೂಯಲ್ ಕಾಂಬಿನೇಷನ್ನು. ಇದರಲ್ಲಿ ಕೂಡ ನಿಮಗೆ ಇಪ್ಪತ್ತು ಕಲರ್ ಸಿಗುತ್ತೆ, ಇಪ್ಪತ್ತೆರಡು ಇಪ್ಪತ್ತು ಕಲರ್ ಸಿಗುತ್ತೆ ನಿಮ್ಗೆ ಆಲ್ಮೋಸ್ಟು. ಇದು ನಾವು ಕೊಡ್ತಾ ಇರೋದು ಹದಿನೈದು ಸಾವಿರದ ಒಂಬೈನೂರು ರೂಪಾಯಿ, ಒಂಬೈನೂರು ರೂಪಾಯಿ. ಇದೆಲ್ಲ ತೋರಿಸ್ತಾ ಇರೋದು ನಾನು ನೀಮುಡ್ ತೋರಿಸ್ತಾ ಇರೋದು ನಿಮಗೆ. ಅದು ಆಚೆ ನೋಡ್ದಲ್ಲ, ಆಚೆ ಒಂದು ನೀಮುಡ್ ಕೂಡ ಇದೆ, ಬೇಸಿಕ್ ಕೂಡ ಇದೆ. ಬೇಸಿಕ್ ಬಿಟ್ಟು ಬಿಡೆಲ್ಲ ನೀಮುಡ್ ಹಾಕೋದು ನಾವು. ನೀಮುಡ್ಗೆ ಐದು ವರ್ಷ ವ್ಯಾರಂಟಿ, ಐದು ವರ್ಷ ಅಂದರೆ ಪೌಡರ್ ಗಿಡ ಏನು ಬರಲ್ಲ. ಓವರ್ ಆಲ್ ಸೋಫಾಗೆ ಎರಡು ವರ್ಷ ವ್ಯಾರಂಟಿ, ಬೇಸಿಕ್ ಸೋಫಾಗೆ ಒನ್ ಇಯರ್ ವ್ಯಾರಂಟಿ. ನೋಡಿ ಇದು ಕೂಡ ಮಲೇಷಿಯನ್ ತೋರಿಸಲ್ಲ, ಮಲೇಷಿಯನ್ ಹ್ಯಾಂಡಲು ನೋಡಿ, ಇದೊಂದು ಪೀಸು, ಇದೊಂಥರ ವುಡನ್ ಹ್ಯಾಂಡಲ್ಲು ತ್ರೀ ಒನ್ ಒನ್ನು. ಇದು ಕೂಡ ಅಷ್ಟೇ ಇಪ್ಪತ್ತ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ನೋಡಿ ನಮ್ಮ ಹತ್ರ ಇದೇ ಮಾಡೆಲ್ಗೆ ಇಷ್ಟು ಕಲರ್ ಸಿಗುತ್ತೆ ನಿಮಗೆ. ಬಂದರೆ ಒಂದು ಕಸ್ಟಮರ್ ಚಾಯ್ಸ್ ಸಿಗುತ್ತೆ ನಿಮಗೆ. ನೋಡಿ ಫ್ಯಾಬ್ರಿಕ್ ನೋಡಿ, ಲೆದರ್ ಥರ ಕಾಣುತ್ತೆ. ಅಂದರೆ ಲೆದರ್ ಲೆದರ್ ಇಲ್ಲ ಫ್ಯಾಬ್ರಿಕ್ ಇದು. ಲೆದರಲ್ಲಿ ನಿಮಗೆ ಹೀಟ್ ಆಗುತ್ತೆ, ಇದರಲ್ಲಿ ಹೀಟ್ ಆಗಲ್ಲ. ಅದೇ ಥರ ಒಂದು ಇದರಲ್ಲಿ ಒಂದು ಕಲರ್ಸ್ ಇದೆ ನೋಡಿ. ಇದೊಂದು ಬೇರೆ ಥರ ಮಾಡಲು, ಇದೊಂದು ಗೋಲ್ಡನ್ ಈ ಥರ ಟಚ್ ಬಂದು ಒಂದು ಗೋಲ್ ಕೆಳಲ್ಲಿ ಕ್ಯಾಪ್ ಕ್ಯಾಪ್ಸಲ್ಸು, ಒಂದು ಗೋಲ್ಡನ್ ಕೊರಮ್ಸ್ ಲೆಗ್ ನೋಡಿ ಆ ಥರ. ಇದರಲ್ಲಿ ಕೂಡ ನಿಮಗೆ ಒಂದು ಮೂವತ್ತು ಕಲರ್ ಸಿಗುತ್ತೆ, ಇದರಲ್ಲಿ ಮೂವತ್ತು ಕಲರ್ ಸಿಗುತ್ತೆ. ಈ ಸೋಫಾ ನಾವು ಕೊಡ್ತಾ ಇರೋದು ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. Five seater sofa sir, best price all over India ಕೊಡ್ತಾ ಇರೋದು. ಕ್ವಾಲಿಟಿ ಕೂಡ ಅದೇ ಥರ. ನಿಮ್ಮೂಡು ಇಲ್ಲ ಸೋಫಾ ಗಿಫ್ಟ್ ತೊಗೊಂಡೋಗಿ, ಯಾರು ಅಷ್ಟು ಚಾಲೆಂಜಾಗಿ ಹೇಳ್ತೀವಿ ನಾವು, ನಿಮ್ಮೂಡು ಇಲ್ಲ ಸೋಫಾ ಗಿಫ್ಟ್ ತೊಗೊಂಡೋಗಿ. ಆ ಥರ ಕ್ವಾಲಿಟಿ ಅಂದರೆ ಕಾಂಪ್ರಮೈಸ್ ಮಾಡಲ್ಲ. ಮತ್ತು ಫಿಫ್ಟಿ ಡೆನ್ಸಿಟಿ ಫೋಮ್ ಮತ್ತು ನಿಮ್ಮೂಡು ಡ್ಯೂರೋಫ್ಲೆಕ್ಸ್ ಫೋಮ್ ಹಾಕ್ತೀವಿ ಫಿಫ್ಟಿ ಡೆನ್ಸಿಟಿದು, ಮತ್ತು ನಿಮ್ಮೂಡು ಹಾಕ್ತೀವಿ. ಮತ್ತು ಇದು ನೋಡಿ, ಇದೊಂದು ಇದು ಇದೊಂದು ಬೇರೆ ಥರ ಒಂದು ರೌಂಡ್ ಹಲ್ ಬರ್ತದೆ ನೋಡಿ. ಗೋಲ್ಡನ್ ಬೀಡಿಂಗು ಮತ್ತು ಲೆಗ್ಸು ಮತ್ತು ಪಿಲ್ಲೋಸು. ಇದರಲ್ಲಿ ಕೂಡ ಸಹ ನಿಮಗೆ ಒಂದು ಇಪ್ಪತ್ತೈದು ಕಲರ್ ಸಿಗುತ್ತೆ, ಟ್ವೆಂಟಿ ಫೈವ್ ಕಲರ್ ಸಿಗುತ್ತೆ ಇದರಲ್ಲಿ ನಿಮಗೆ. ನೋಡಿ ಇದೊಂದು ರೌಂಡ್ ಹ್ಯಾಂಡಲ್ ಸೋಫಾ ಅಂತೀವಿ, ಇದು ಜಾಸ್ತಿ ಹೋಗ್ತದೆ ನಮ್ಮ ಅಂಗಡಿಯಲ್ಲಿ. ಅಂದರೆ ಇದು ಕೊಡ್ತಾ ಇರೋದು ಇಪ್ಪತ್ತೈದು ಸಾವಿರದ ನಾಲ್ನೂರು ರೂಪಾಯಿ, ನಾಲ್ನೂರು ರೂಪಾಯಿ ಫುಲ್ ಸೆಟ್ ಫೈವ್ ಸೀಟ್ರು.
ಇಪ್ಪತ್ತೈದು ಸಾವಿರ.
ಎಲ್ಲ ತ್ರೀ ಸೀಟ್ರ್ ಬೇಕಾ ನಿಮಗೆ ಯಾವುದಾದ್ರಲ್ಲಿ ಅದು ಮಾಡಿಕೊಡ್ತೀವಿ ನಾವು. ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ವಾ, ನಾವು ಮಾಡ್ತೀವಿ. ನೋಡಿ ಇದೊಂದು ಬಟನ್ ಬಾಕ್ಸು, ಇದು ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ ಇಪ್ಪತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ, ಇಪ್ಪತ್ತೊಂದು ಸಾವಿರದ ಒಂಬೈನೂರು. ಇದರಲ್ಲಿ ಕೂಡ ಕಲರ್ ಸಿಗುತ್ತೆ ನಿಮಗೆ.
ಇದರಲ್ಲೂ ಕಲರ್.
ಕಲರ್ಸ್ ನೋಡಿ, ಕಲರ್ಸ್ ಅಂತೆಲ್ಲ ಸಿಗುತ್ತೆ ನಮಗೆ. ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಿಮ್ಗೆ ಇಷ್ಟ. ಇಲ್ಲಿ ಕೂಡ ಒಂದು ನಾಲ್ಕು ಪೀಸ್ ಒಂದು ಮಾಡಲ್ ಇರ್ತದೆ, ಮೂರು ನಾಲ್ಕು ಪೀಸ್ ಇರ್ತದೆ. ಆದರೂ ಕೂಡ ನಿಮ್ಮ ಕಲರ್ ಇಷ್ಟ ಆಗಿಲ್ವಾ, ಬನ್ನಿ ಆರ್ಡ್ರ್ ಮಾಡಿ ತೊಗೊಂಡೋಗಿ. ಒಂದು ಮೂರು ನಾಲ್ಕು ದಿವಸ ಸೋಫಾ ಸಿಗುತ್ತೆ ನೋಡಿ. ಒಂದು ಡೈಮಂಡ್ ಮಾಡಲು ಇದು ಚೆಸ್ಟರ್ ಮಾಡಲು ಆಚೆ ತೋರಿಸ್ತೇವಲ್ಲ, ಅದೇ ಸೋಫಾ ಇನ್ನೊಂದು ಇದೆ ಒಂದೇ ಅದು. ಮತ್ತೆ ಮತ್ತೆ ಇದರಲ್ಲೇ ಒಂದು ಐದಾರು ಸೋಫಾ ಇದೆ ನೋಡಿ. ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಅದೇ ಕಸ್ಟಮರ್ಸ್ ಬಂದರೆ ನಮ್ಮ ಹತ್ರ ಗ್ರಾಹಕರು ಕಲೆಕ್ಷನ್ ಪಕ್ಕ ಸಿಕ್ಕಾಪಟ್ಟೆ ಸಿಗುತ್ತೆ ನೋಡಿ. ನೋಡಿ ಕಲರ್ಸ್ ನೋಡಿ. ಇದರಲ್ಲೇ ಒಂದು ಸೆವೆನ್ ಪೀಸ್ ರೆಡಿ ಇದೆ. ಯಾಕಂದರೆ ಫಾಸ್ಟ್ ಮೂವಿಂಗ್ ಇದೆಲ್ಲ, ಒಂದು ಕಲೆಕ್ಷನ್ ಇಡಬೇಕು ನಾವು, ಅದಕ್ಕೋಸ್ಕರ ಬನ್ನಿ ನೋಡಿ. ಇದು ಇದು ಡ್ರೆಸ್ಸಿಂಗ್ ಟೇಬಲ್ಲು, ಒಂದು ಹೆವಿ ಡ್ರೆಸ್ಸಿಂಗ್ ಟೇಬಲ್ ಇದು. ಒಂದು ಓಲ್ಡ್ is gold ಥರ, ಅಂದರೆ ಹಳೆ ಮಾಡಲ್ ಥರ, ಅಂದರೆ ಜಾಸ್ತಿ ಹೋಗುತ್ತೆ ನಮ್ಮ ಹತ್ರ. ಮತ್ತು ಸೆಂಟರ್ ಟೇಬಲ್ಸು, ಗ್ಲಾಸ್ ಟೇಬಲ್ಸು, ಮತ್ತು ಸೆಂಟರ್ ಟೇಬಲ್ಸು ಎಲ್ಲ ಸಿಗುತ್ತೆ. ಅದು Charlie sofa, wooden Charlie sofa Assam ಟೀಕಲ್ಲಿ ಕೊಡ್ತಾ ಇರೋದು. ಇದರಲ್ಲಿ ಒಂದು ಮೂರು ಮೂರು ಪೀಸ್ ಇಲ್ಲೇ ರೆಡಿ ಇದೆ. ಬನ್ನಿ ನೋಡಿ, ಒಂದು ಒಂದು ಎರಡು ಮೂರು ಎಷ್ಟು ಸೆಟ್ ಇದೆ? ಇಲ್ಲೇ ಮೂರು ಸೆಟ್ ಇದೆ. ನಾನು ಹೇಳ್ದಲ್ಲ, ಬಂದರೆ ಕಲೆಕ್ಷನ್ ಸಿಕ್ಕಾಪಟ್ಟೆ ಸಿಗುತ್ತೆ. ಇದು ನಾವು ಕೊಡ್ತಾ ಇರೋದು ಹದಿನಾರು ಸಾವಿರದ ನಾಲ್ನೂರು ರೂಪಾಯಿ. ಹದಿನಾರು ಸಾವಿರದ ನಾಲ್ನೂರು ರೂಪಾಯಿ ವುಡನ್ ಸೋಫಾ. ನಾನು ವಿತ್ ಅಪೋಲ್ಸ್ಟ್ರಿ ಚಾರ್ಲಿ ಸೋಫಾ ಹದಿನಾರು ಸಾವಿರದ ನಾಲ್ನೂರು ರೂಪಾಯಿ. ಈ ಥರ ವುಡನ್ ಈ ಥರ ವುಡನ್ ಬೇಕಾ ನೋಡಿ. ಇದರಲ್ಲಿ ನೋಡಿ, ಇದು ಪೈನಾಪಲ್ ಇದೆ, ಟೈಗರ್ ಲೆಗ್ ಇದೆ. ಅಲ್ಲೇ ಒಂದು ಇದೇ ಒಂದು ಒಂದು ಆರು ಪೀಸ್ ಇದೆ, ಇಲ್ಲೇ ರೆಡಿ ಇದೆ ನೋಡಿ. ಫುಲ್ ಕುಷನ್ಸ್ ಬೇಕಾ? ಕುಷನ್ಸ್ ನೋಡಿ, ಕುಷನ್ಸ್ ತೋರಿಸಿ. ಕುಷನ್ಸ್ ಯಾವ್ದು ಬೇಕಾ ತೊಗೋಬೋದು ನೋಡಿ. ಇದೆ ಇದೆ ಇದು ಮತ್ತೆ ಇದು ಸೋಫಾ ಸ್ಟಾರ್ಟಿಂಗ್ ಬಂದು ಈ ಸೋಫಾ ಹನ್ನೆರಡು ಸಾವಿರದ ನಾಲ್ನೂರು ರೂಪಾಯಿ. ಹನ್ನೆರಡು ಸಾವಿರದ ನಾಲ್ನೂರು ರೂಪಾಯಿ ಶಾಕಿಂಗ್ ಪ್ರೈಸ್. ನೀವೇ ಶಾಕ್ ಆಗ್ತೀರಾ ಅಂದರೆ ಗ್ರಾಹಕರು ಏನಾಗ್ತಾರೆ ನೋಡಿ. ಯಾಕಂದರೆ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಡೈರೆಕ್ಟ್ ಗ್ರಾಹಕರಿಗೆ, ಅದರಿಂದ ಇಲ್ಲ ಸಿಗೋಲ್ಲ, ಡೈರೆಕ್ಟ್ ಗ್ರಾಹಕರಿಗೆ ಹೋಗ್ತಾ ಇರೋದು.
ಈ ಥರ ಕಡಿಮೆ ಪ್ರೈಸಲ್ಲಿ ಎಲ್ಲೂ ಸಿಗಲ್ಲ.
ಅದರಿಂದ ಪ್ರೈಸ್ ಕೂಡ ಕಡಿಮೆ, ಕ್ವಾಲಿಟಿ ಕೂಡ ಅದೇ ಥರ. ಪ್ರೈಸ್ ಕಡಿಮೆ ಇದ್ದರೆ ಕ್ವಾಲಿಟಿ ಕಡಿಮೆ ಇರ್ಬೋದು, ಆ ಥರ ಇಲ್ಲ ಇಲ್ಲ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇರೋದು. ಇದು ಶೋರೂಮ್ ಒಂದು, ಇದು ಶೆಡಲ್ ಇಲ್ಲ, ಇದು ದೊಡ್ಡ ಶೋರೂಮ್ ಇರೋದು, ಮೇನ್ ರೋಡಲ್ಲಿ ಇರೋದು, ಯಾವ ಸಂಧಿ ಬಂದಿ ಇಲ್ಲ. ನೋಡ್ತಾ ಇರೋದು ನೋಡ್ರಿ, ಇಲ್ಲೇ ಐದು ಸೋಫಾ ಇದೆ ನೋಡಿ. ಇದು ಹೈ ಬ್ಯಾಕ್ ಆಚೆ ತೋರಿಸಲ್ಲ, ಆಚೆ ಅಲ್ಲಿ ಎರಡು, ಇದೊಂದು ಇದೊಂದು ಬನ್ನಿ ನೋಡಿ. ನಮ್ಮ ಹತ್ರ ಮಲ್ಟಿಪರ್ಪಸ್ ಎಲ್ಲ ಸಿಗುತ್ತೆ ನಿಮಗೆ. ಟಿ ವಿ ಯೂನಿಟ್ಸು, ಇದು T V units, centre tables ಎಲ್ಲ ಎಲ್ಲ ನೋಡಿ.
sofa ಬಿಟ್ಟು ಟೇಬಲ್ನು ಸಿಗುತ್ತೆ.
ಎಲ್ಲ ತೋ ಮನೆ, ದೇವ್ರ ಮನೆ ಕೂಡ ಸಿಗುತ್ತೆ ನಮ್ಮ ಹತ್ರ. ನೋಡಿ ದೇವ್ರ ಮನೆ ನೋಡಿ, ವಾರ್ಡ್ರೋಬ್ಸು, ಇದು ಕೂಡ ರೇಟ್ ಕಮ್ಮಿ, ತುಂಬ ರೇಟ್ ಹೇಳ್ತಾ ಹೋಗ್ತಾ ತುಂಬ ಜಾಸ್ತಿ ವೀಡಿಯೋ ತೊಗೊಳುತ್ತೆ. ನಾನು ಸುಮ್ಮನೆ ಒಂದು ತೋರಿಸ್ಕೊಂಡು ಹೋಗ್ಬಿಡ್ತೀನಿ. ಈ ಥರ ಈ ಥರ ಇರೋದು ಇಲ್ಲಿ. ಇವಾಗ ತೋರಿಸ್ತಾ ಇರೋದು ನಾವು ಬುಕಾಟಿ ಸೋಫಾ. ಇದು ಒರಿಜಿನಲ್ ಬುಕಾಟಿ. ಮಾರ್ಕೆಟಲ್ಲಿ ನಿಮಗೆ ಏನು ಸಿಗುತ್ತೆ? ಕಾಪಿ ಸಿಗ್ತಾ ಇದೆ. ಕಾಪಿ ಹೆಂಗಂದರೆ ಇದು ನಿಮಗೆ ಒನ್ ಹಾಫ್ ಇಂಚ್ ಕ್ವಿಲ್ಟಿಂಗ್ ಮಾಡ್ತಾರೆ, ಇದು ಒನ್ ಇಂಚ್ ಕ್ವಿಲ್ಟಿಂಗ್ ಇದು, ಅರ್ಥ ಆಯ್ತಾ? ಹಾಫ್ ಇಂಚ್ ಕ್ವಿಲ್ಟಿಂಗ್ ಮಾಡಿದ್ರೆ ಅದು ಕಾಪಿ. ಮತ್ತು ಇದರಲ್ಲಿ ನಿಮಗೆ ಕಪ್ ಹೋಲ್ಡರ್ಸು ನೋಡಿ, ಕಪ್ ಹೋಲ್ಡ್ರು, ವುಡನ್ ಪ್ಯಾನೆಲ್ಲು. ಮತ್ತು ಮೇನ್ ಇದರ ಏನು ಬುಕಾಟಿ ಅಂತೀವಿ ಅಂತ ಗೊತ್ತಾ? ಇದು ಒನ್ ಇಂಚ್ ಕ್ವಿಲ್ಟಿಂಗ್ ಮಾಡಿರೋದು, ಬರೀ ಪಿಲ್ಲೋದಲ್ಲಿ ಇಲ್ಲ. Head rest, pillow, seat, border, handle ಸೈಡಲ್ಲಿ ಎಲ್ಲ ಒನ್ ಇಂಚ್ ಕ್ವಿಲ್ಟಿಂಗು. ಫೋಮ್ ಮೇಲೆ ಪ್ಲಸ್ ಒನ್ ಇಂಚ್ ಕ್ವಿಲ್ಟಿಂಗ್ ಮಾಡೋದು. ಒನ್ ಇಂಚ್ ಕ್ವಿಲ್ಟಿಂಗ್ ಅಂದರೆ ಒಂದು ಬಟ್ಟೆ ಮೇಲೆ ಸ್ಟಿಚ್ ಮಾಡಿ ಸ್ಟಿಚ್ ಮಾಡೋದು, ಸ್ಟಿಚ್ ಮಾಡಿ ಈ ಥರ ಡಿಸೈನ್ ಮಾಡೋದು. ಅದು ಜನ ಏನು ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ, ಹಾಫ್ ಇಂಚು ಸ್ವಲ್ಪ ಸ್ವಲ್ಪ ಥಿಕ್ನೆಸ್ ಕಮ್ಮಿ ಮಾಡಿ ಹಾಕ್ತಾ ಇದ್ದಾರೆ. ಕಾಪಿ ಅದು. ಅದು ವುಡನ್ ಪ್ಯಾನಲ್ ಬರಲ್ಲ, ಇದು ಕಪ್ ಹೋಲ್ಡರ್ಸು, ವುಡನ್ ಪ್ಯಾನಲ್ಸ್ ಎಲ್ಲ ಬರ್ತದೆ. ಇದರಲ್ಲಿ ಕೂಡ ನಿಮಗೆ ಆಲ್ಮೋಸ್ಟ್ ಒಂದು ಮೂವತ್ತು ಕಲರ್ ಸಿಗುತ್ತೆ. ನಾವು ಇದು ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ ಇದು ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ. ಒಂದು ನಿಮಗೆ six seater sofa plus two puffy plus side table ನೋಡಿ, ವಿತ್ ಗ್ಲಾಸು. ಇದರಲ್ಲಿ ಕಾಪಿ ಬೇಕಾ ನಿಮಗೆ? ನಾವು ಮಾಡ್ತೀವಿ. ಕಾಪಿ ಬೇಕಂತ ಬನ್ನಿ ಸರ್, ಅಲ್ಲಿ ಬುಕಾಟಿ ತುಂಬ ಕಡಿಮೆ ಸಿಗ್ತದೆ, ಬನ್ನಿ ನಾವು ಮಾಡಿಕೊಡ್ತೀವಿ. ಅಂದರೆ ನೀಮೂಡು ಬರಲ್ಲ, ಡೆನ್ಸಿಟಿ ಫೋಮ್ ಬರಲ್ಲ, ಇದು ಬರಲ್ಲ ಅಂದರೆ ಒಂದು ಕಾಪಿ ಅದು ನಾವು ಮಾಡಿಕೊಡ್ತೀವಿ.
ಜಾಸ್ತಿ ದಿನ ಬಾಳ್ಕೆ ಬರ್ತದೆ.
ಕಾಪಿ ಬೇಕಂದರೆ ಮೂವತ್ತೆರಡು ಸಾವಿರ ಇದೇ ಸೇಮು ಕಾಪಿ ಮೂವತ್ತೆರಡು ಸಾವಿರ ಸಿಗುತ್ತೆ ನಿಮಗೆ. ಇದು ಒರಿಜಿನಲ್ ಬೊಕಾಟಿ ಬೇಕಾ ನಮಗೆ? ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ. ಒಂದು ಇಪ್ಪತ್ತು ಇಪ್ಪತ್ತೈದು ಕಲರ್ ಸೊತ್ತೆ ಜೊತೆ ಎಲ್ಲ ನಿಮಗೆ ಸಿಗುತ್ತೆ.
ಇಪ್ಪತ್ತೈದು
ನಿಮಗೆ ಒಂದೇ ಕಲರ್ ಬೇಡ ಬೇಕಾಗಿಲ್ಲ, ಇಪ್ಪತ್ತೈದು ಕಲರ್ ಸಿಗುತ್ತೆ ತಗೊಳ್ಳಿ. ನೋಡಿ ಇದು ನೋಡಿ, ಇದು ಒಂದು ಡಿ ಕಾರ್ನರ್ ಸೋಫಾ, ಇದರಲ್ಲಿ ಕೂಡ ಕಲರ್ ಸಿಗುತ್ತೆ ನಿಮಗೆ. ಈ ಡಿ ಕಾರ್ನರ್ ಏನಕ್ಕೆ ಅಂತೀವಿ ಗೊತ್ತಾ? ಇದು ಅಲ್ಲಿ ಅಲ್ಲಿ ಒಂದು ಇಲ್ಲಿ ಒಂದು ಬರ್ತದೆ, ಅದು ಸೇರಿಸಿ ಸೆಂಟ್ರಲ್ ಟೇಬಲ್ ಮಾಡ್ಬೋದು, ಇಲ್ಲ ಅಂದರೆ ಕೂಡ ಪಫಿ ಕೂಡ ಕುತ್ಕೋಬೋದು. ನೋಡಿ ಎರಡು ಪೀಸ್ ಬರ್ತದೆ ಇದು. ನೋಡಿ ಇಲ್ಲೇ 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 ಇಟ್ಟಣ ನೋಡಿ, ಒಂದು ಡಿ ಡಿ ಇದು ಡಿ ಡಿ ಕಾರ್ನರ್ ಸೋಫಾ ಅಂತೀವಿ. ಇದು ನೀವು ಸಣ್ಣ ಈ ಥರ ಇಟ್ಕೋಬೋದು, ಇಲ್ಲ ನಿಮಗೆ ಕೂತ್ಕೋಬಳಕ್ಕೆ ಇಟ್ಕೋಬೋದು. ನೋಡಿ ಇದು ಎಷ್ಟು ಇರ್ಬೋದು ಸೋಫಾ ಮಾರ್ಕೆಟ್ ಪ್ರಕಾರ?
ಒಂದು ಫೋರ್ಟಿ
ಹಾಂ, ಫಾರ್ಟಿ ಫಿಫ್ಟಿ ಮೇಲೇ. ನಮ್ಮ ಹತ್ರ ಬಂದರೆ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಫುಲ್ ಸೆಟ್ಟು ಮತ್ತು ಅದು ಅದು ಸೇರಿ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ಶಾಕಿಂಗ್ ಪ್ರೈಸ್ ಸರ್ ಅದು, ಶಾಕಿಂಗ್ ಪ್ರೈಸು. ನೀವೇ ಶಾಕ್ ಆಗ್ತೀರ ಅಂದರೆ ನೋಡಿ, ಇದರಲ್ಲಿ ಕೂಡ ಕಲರ್ ಸಿಗುತ್ತೆ ನಿಮಗೆ. ಇದು ಸಿಕ್ಸ್ ಸೀಟ್ರ್ ಸೋಫಾ ಪ್ಲಸ್ಸು ಅದು ಎರಡು ಏಟ್ ಸೀಟ್ರು, ಅದು ಸೇರಿ ನಿಮಗೆ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ಸೇಮ್ ಇದು ಅಷ್ಟೇ, ಅದೇ ನೋಡಿ ಇದು ಅಷ್ಟೇ. ಏನು ಇದು ಲಾಂಜರ್ ಸೋಫಾ, ಇದು ಆರಾಮಾಗಿ ನೀವು ಇದರಲ್ಲಿ ನೋಡಿ ಮಲ್ಕೋಬೋದು. ಹಾಂ, ಈ ಥರ ಒಂದು ಇದು ಈ ಕಡೆ ಬೇಕಾದ್ರೆ ಹಾಕೋಬೋದು, ಆ ಕಡೆ ಬೇಕಾದ್ರೆ ಹಾಕೋಬೋದು, ಕಸ್ಟಮರ್ ಚಾಯ್ಸ್ ಪ್ರಕಾರ. ಮತ್ತು ಇದು ಸೆಂಟ್ರಬಲ್ ಸೆಂಟ್ರ್ ಇದೆಯಲ್ಲ, ರಿಮೂವಬಲ್, ಇದು
ರಿಮೂವಬಲ್.
ರಿಮೂವಬಲ್ ಅಂದರೆ ಒಂದು ಎರಡು ಮೂರು ಪೀಸಲ್ಲಿ ಬರ್ತದೆ ಇದು. ಇದು ಲಾಂಜರ್ ಅಂತೀವಿ. ಇದು ಅಷ್ಟೇ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ಇದು ಇದು ನಮ್ಮ ಹತ್ರ ಸ್ಟಾರ್ಟಿಂಗೇ ಒಂದು ಸ್ಕಾ ಎಲ್ ಶೇಪ್ ಸೋಫಾ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಸ್ಟಾರ್ಟಿಂಗ್ ಕಾರ್ನರ್ ಸೋಫಾ. ಮತ್ತು ಇದರಲ್ಲೇ ಎಲ್ಲ ಕಲರ್ ಸಿಗುತ್ತೆ ನೋಡಿ. ಅಲ್ಲಿ ಒಂದಿದೆ ನೋಡಿ, ಅಲ್ಲಿ ಒಂದು ತೋರಿಸಿ ನೋಡಿ. ನೋಡಿ ಇದೊಂದು ಕಾರ್ನರು ನೋಡಿ, ಇದು ಎಷ್ಟು ವಿತ್ ಮಲೇಷಿಯನ್ ಹ್ಯಾಂಡಲ್ಲು ಎಷ್ಟು? ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಅಷ್ಟೇ. ಒಂದು ಫೈವ್ ಸಿಕ್ಸ್ ಸೀಟರ್ ಸೋಫಾ ನೋಡಿ. ಇದರಲ್ಲಿ ನಾನು ಹೇಳ್ದಲ್ಲ ಹಾಫ್ ಇಂಚ್ ಕ್ವಿಲ್ಟಿಂಗ್ ಅಂತ, ಅಲ್ಲಿ ತೋರಿಸಿದ್ದು ನಾನು ಒನ್ ಇಂಚು, ಇದು ಹಾಫ್ ಇಂಚ್ ಕ್ವಿಲ್ಟಿಂಗ್ ಈ ಥರ ಮಾಡಿ ಅದು ಬುಕಾಟಿ ಬುಕ್ ಕಾಪಿ ಸಿಕ್ ಸೇಲ್ ಮಾಡೋದು. ಇದು ಫೋಮ್ ಸ್ಟಿಕ್ ಮಾಡಿಲ್ಲ ಅಂದರೆ ಇದು ಡಿಸೈನ್ ಮಾಡೋಕ್ಕಾಗಲ್ಲ. ನೋಡಿ ಇದು ಎಲ್ ಶೇಪ್ ಸೋಫಾನೇ ನೋಡಿ, ಇದು ನೋಡಿ, ಇದರಲ್ಲಿ ನನಗೆ ನಿಮಗೆ ನಾಲ್ಕು ಪಫಿ ಸಿಗುತ್ತೆ. ಹೆಂಗೆ ಇಲ್ಲಿ ಎರಡು, ಅಲ್ಲಿ ಎರಡು, ಆ ಹ್ಯಾಂಡಲಲ್ಲಿ ಎರಡು.
ನೋಡಿ, ಇಲ್ಲಿ ಎರಡು, ಅಲ್ಲಿ ಎರಡು ಹ್ಯಾಂಡಲಲ್ಲಿ ಇಟ್ಟರೆ ಒಂದು ಶೋ ಥರ ನೋಡಿ, ಒಳಗಡೆ ಆಮೇಲೆ ಆರಾಮಾಗ್ಬೋದು, ಆರಾಮಾಗಿ ಆರಾಮಾಗಿ ಕೂತ್ಕೋಬೋದು. ಏನು ಲೈಟ್ ವೇಟ್ ಅಂದ್ರೆ ಆರಾಮಾಗಿ ದೊಡ್ಡವ್ರು ಕೂತ್ಕೋಬೋದು ಆರಾಮಾಗಿ. ಇದು ಒಂದು ಸೋಫಾ, ಇದು ರೌಂಡ್ ಪಫಿ ಕಾರ್ನರ್ ಅಂತೀವಿ, ರೌಂಡ್ ಪಫಿ ಕಾರ್ನರು. ಇದು ಅಷ್ಟೇ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ಎಲ್ಲ ಎಲ್ ಶೇಪ್ ಸೋಫಾ ಇದು ನಮ್ಮ ಹತ್ರ ಇಪ್ಪತ್ತೈದು ಸಾವಿರದ ಒಂಬೈನೂರು ರೂಪಾಯಿ. ಮತ್ತು ನಾವು ನಮ್ಮ ಗ್ರಾಹಕರಿಗೆ ಟೋಪಿ ಹಾಕೋ ಕೆಲಸ ಮಾಡೋದಿಲ್ಲ, ಅರ್ಥ ಆಯ್ತಾ? ನೀವು ಎರಡು ಕಡೆ ನೋಡ್ಕೊಂಡು ಬನ್ನಿ, ಅಲ್ಲಿ ನೋಡ್ಕೊಂಡು ಆಮೇಲೆ ಇಲ್ಲಿ ಬನ್ನಿ, ತೊಗೊಳ್ಳಿಲ್ಲ ಪರವಾಗಿಲ್ಲ, ಬಂದು ಒಂದು ನೋಡ್ಕೊಂಡು ಹೋಗಿ. ಒಂದು ಫರ್ನಿಚರ್ ಮೇಲೆ ಥರ ಇದೆ ಅಂಗಡಿ ನಮ್ಮದು, ಬಂದು ನೋಡ್ಕೊಂಡು ಹೋಗಿ. ಕಸ್ಟಮ್ ಗ್ರಾಹಕರಿಗೆ ಟೋಪಿ ಹಾಕೋ ಮಾಡೋ ಕೆಲಸ ಇಲ್ಲ ನಮ್ಮ ಹತ್ರ. ಆದಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ. ನಾವಂತ ಒಂದು ಗ್ರಾಹಕರು ಬಂದರು ಲಾಸ್ಟ್ ಟೈಮು, ನಾನು ಬೇರೆ ವೀಡಿಯೋ ಮಾಡಿದ್ದೆ, ಒಂದು ಕಾರ್ನರ್ ಸೋಫಾ ತೊಗೊಂಡು ತೊಗೊಂಡಿದ್ರು. ಎಷ್ಟು ಸಲ ಇಂದ ಬಂದು ಹೇಳ್ತರು, ಸಂಡೇ ನಾನು ಇದೆ ಅಂಗಡಿಯಲ್ಲಿ ಆ ಟೈಮಲ್ಲಿ. ಆಮೇಲೆ ಎಷ್ಟು ಅಂತ ಹೇಳಿದ್ರು, ನಾನು ಹೇಳಿದೆ ಇಪ್ಪತ್ತಾರು ಸಾವಿರದ ಒಂಬೈನೂರು ರೂಪಾಯಿ. ಆಹಾ ಅಷ್ಟೇನಾ ಅಂತ ಹೇಳಿದ್ರು. ಏನು ಮೇಡಮ್ ನೀವು ಶಾಕ್ ಆಗ್ತೀರಾ ಅಂದರೆ, ನಾವು ಒಂದು ಕಡೆ ಆ ಶಾಪ್ ಅಂಗಡಿ ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಕೇಳಿದೆ ಏನಾಯ್ತು ಏನು ಮೇಡಮ್, ಇಲ್ಲ ನಾನು ಐವತ್ತು ಸಾವಿರ ತೊಗೊಂಡೆ ನಮ್ಮ ಫ್ಯಾಮಿಲಿಯಲ್ಲಿ, ಅದು ನೋಡ್ಬಿಟ್ಟು ನಾನು ಇಲ್ಲಿ ನೋಡಿದೆ ತುಂಬ ಡಿಫ್ರೆನ್ಸ್ ಇದೆ ಅಂದ್ರೆ. ಡಿಫ್ರೆನ್ಸ್ ಪ್ರೈಸಲ್ಲಿ ಇಲ್ಲ, ಕ್ವಾಲಿಟಿ ಕೂಡ ಅದೇ ಮೇಡಮ್, ನೀಮುಡಿಲ್ಲ ಆ ಸೋಫಾ ಗಿಫ್ಟ್ ನಿಮಗೆ, ಮತ್ತು ಕ್ವಾಲಿಟಿ ಅದೇ ಥರ ಮಾಡಿರೋದು. ಸ್ನೇಹಿತರೆ, ವೀಡಿಯೋದಲ್ಲಿ ಒಂದು ರೇಟ್ ಹೇಳ್ತಾರೆ ಕೆಲವರು, ಅಂಗಡಿಗೆ ಬಂದು ಒಂದು ಹತ್ರ ರೇಟು, ಆ ಥರ ನಮ್ಮ ಹತ್ರ ಇಲ್ಲ. ವೀಡಿಯೋದಲ್ಲಿ ಏನೇ ರೇಟ್ ಹೇಳ್ತೀವಿ ಅದೇ ರೇಟ್ ಅಂಗಡಿಯಲ್ಲಿ ಮಾಡೋದು. ಫೋ ಫೋಟೋ ತರಲಿ, ಮೆಜರ್ಮೆಂಟ್ ತರಲಿ, ಅವ್ರ ಮನೆಯಲ್ಲಿ ಕಾಲು ಜಾಗ ಕಡಿಮೆ ಇದೆಯಾ, ಎಲ್ ಶೇಪಲ್ಲಿ ಬೇಕಾ, ಬೇರೆ ಅತ್ತೆ ತೊಗೊಂಡ್ಬನ್ನಿ, ಮೆಜರ್ಮೆಂಟ್ ತೊಗೊಂಬನ್ನಿ, ಮಾಡ್ಕೊಡ್ತೀವಿ ನಾವು. ಆ ಕಡೆ ಈ ಕಡೆ ಎಷ್ಟು ಸೀಟ್ ಬರ್ತದೆ ಎಲ್ಲ ಫೈನಲೈಸ್ ಮಾಡ್ಕೊಡ್ತೀವಿ.
ಸರ್, ಬೇರೆಯವರೆಲ್ಲ ಡೆಲಿವರಿ ಫ್ರೀ ಅಂತ ಎಲ್ಲ ಮಾಡ್ತಾರೆ, ನೀವು ಅದೇನಾದರೂ ಇದೆಯಲ್ಲ ನಿಮ್ಮದು?
ನಮ್ಮ ಹತ್ರ ಅದು ಫ್ರೀ ಗಿರು ಏನಿಲ್ಲ ಸರ್, ಅದು ಸುಮ್ಮನೆ ಒಂದು ಕಾನ್ಸೆಪ್ಟ್ ಅದು ಅಷ್ಟೇ, ಏನು ಫ್ರೀ ಇಲ್ಲ. ನೋಡಿ ಇವಾಗ ಇದು ತೊಗೊಂಡ್ರೆ ಇದು ಫ್ರೀ ಅಂತಾರೆ, ಅರ್ಥ ಆಯ್ತಾ? ಅದು ಹೆಂಗಿದ್ರೆ ಈ ನಲ್ವತ್ತು ಸಾವಿರ ಸೋಫಾ ಒಂದು ಹತ್ತು ಸಾವಿರ ಐದು ಸಾವಿರ ಸೇರಿಸ್ಕೊಂಡು ಸರ್ ಇದು ಫ್ರೀ ಅಂತಾರೆ. ಏನು ತೊಗೊಬೇಡಿ, ಹಂಗೆ ಫ್ರೀ ಕೊಡೋಕೆ ಹೇಳಿ ಅವ್ರಿಗೆ, ಕೊಡ್ತಾರ ನೋಡೋಣ. ಅದು ಫ್ರೀ ಡೆಲಿವರಿ, ಅವ್ರದ್ದು ದುಡ್ಡಿಲ್ಲ ಅವ್ರಿಗೆ ಫ್ರೀ, ಹಂಗೆ ಪಾಕೆಟಿಂದ ಯಾರು ಕೊಡಲ್ಲ ದುಡ್ಡು, ಬರೀ ಒಂದು ಕಾನ್ಸೆಪ್ಟ್ ಅದು, ಲಾಜಿಕ್ ಅದು. ಸೋಫಾ ಅಷ್ಟು ನೋಡಿ ನಾವು. ಇದು ಒಂದು ಸ್ವಲ್ಪ ಯೂನಿಕ್ ಸೋಫಾ ಇದು. ಏನಕ್ಕಂದ್ರೆ ಇದು ಕ್ಯಾಪ್ಸೂಲ್ ಸೋಫಾ ಅಂತೀವಿ. ಕ್ಯಾಪ್ಸೂಲ್ ಸೋಫಾ ಏನಕ್ಕಂದ್ರೆ ನೋಡಿ, ಸೆಂಟರ್ ಟೇಬಲ್ಲು ಮತ್ತು ಇದು ಹ್ಯಾಂಡಲ್ಲು, ಈ ಕಡೆ ನೋಡಿ ಹ್ಯಾಂಡಲ್ಸು. ಇದು ಕ್ಯಾಪ್ಸೂಲ್ ಕಾರ್ನರ್ ಸೋಫಾ ಅಂತೀವಿ. ಇದು ಗೋಲ್ಡನ್ ಇಲ್ಲ, ಗೋಲ್ಡನ್ ಕ್ರೋಮ್ ಲೆಗ್ಸು. ಇದು ಹ್ಯಾಂಡಲ್ ಆ ಕಡೆ ಈ ಕಡೆ ನೋಡಿ. ಇದು centre table right round capsules, right round capsule ಸಿಗುತ್ತೆ, ಒಂದು ಗ್ಲಾಸ್ ಸಿಗುತ್ತೆ. ಮತ್ತು ಇದು ಲೂಸ್ ಕುಷನ್ ಇದು, ಮತ್ತು ಇಲ್ಲೇ ಕ್ಯಾಪ್ಸೂಲು. ಇದನ್ನು ನಾವು ಕೊಡ್ತಾ ಇರೋದು ನಾವು ವೀಕ್ಷಕರಿಗೆ ನಲ್ವತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ. ಏನು ಫುಲ್ ಸೆಟ್ಟು, ಒಂದು ಸಿಕ್ಸ್ ಸೀಟರ್ ಸೋಫಾ, ಒಂದು ಎರಡು ಪಫಿ ಮತ್ತು ಸೆಂಟರ್ ಟೇಬಲು. ಇದು ಸೆಂಟರ್ ಟೇಬಲ್ ತೊಗೊಂಡೋಗಿದ್ರ ಮಾರ್ಕೆಟಲ್ಲಿ ಒಂದು ಹತ್ತು ಸಾವಿರ ಮೇಲೇ ಅಷ್ಟು ಕ್ಯಾಪ್ಸೂಲ್ಸ್ ಇದೆ ಇದರಲ್ಲಿ. ಇದು ಒಂದು ಕ್ಯಾಪ್ಸೂಲ್ ಇಪ್ಪತ್ತು ರೂಪಾಯಿ ಅಂದರೆ ಫುಲ್ ಸೋಫಾದಲ್ಲಿ ಎಷ್ಟಿರ್ಬೋದು ಕ್ಯಾಪ್ಸೂಲ್ಸ್ ಇದರಲ್ಲಿ ಅಂದರೆ ಬೇರೆ ಕ್ಯಾಪ್ಸೂಲ್ ಇಪ್ಪತ್ತು ರೂಪಾಯಿ. ಅದು ಮಾಡೋಕ್ಕೆ ಕಷ್ಟ, ಅದು ಡ್ಯೂಟಿ ಕಾರಿಗರಿ ತುಂಬ ಜಾಸ್ತಿ ಆಗುತ್ತೆ. ನೋಡಿ ಫುಲ್ ಸೆಟ್ಟು ಇದರಲ್ಲಿ ಕೂಡ ನಿಮಗೆ ಇಪ್ಪತ್ತೈದು ಕಲರ್ ಸಿಗುತ್ತೆ, ಬನ್ನಿ ನಾವು ಮಾಡ್ಕೊಡ್ತೀವಿ.
ಇದರಲ್ಲಿ ಒಂದೇ ಕಲರ್ ಇರೋದು?
ನೋಡಿ ಹೆಂಗಿದೆ ಕ್ವಾಲಿಟಿ, ಹಾಕಿ ಎತ್ತಾಕಿ. ಇದೆಲ್ಲ ಬೇಸಿಕ್ ಸೋಫಾಸ್ ಇದು.
Basic quality.
Basic sofa ನೋಡಿ ಏನಾಗಿದೆಯಾ? ಬೇಸಿಕ್ ಸೋಫಾ ಹಿಂಗಿದೆ ಅದು. ಹಾರಿದ್ವಿ, ಎತ್ತ ಹಾಕಿದ್ವಿ, ಮತ್ತೇನು ಮಾಡಬೇಕು, ಹೆಂಗೆ ಕ್ವಾಲಿಟಿ ಕಂಬ ಇದು ಮಾಡಬೇಕು? ಆ ಥರ ನಮ್ಮ ಹತ್ರ ಕ್ವಾಲಿಟಿ ಕೂಡ ಅದೇ ಥರ ಬಂದರೆ ನಮ್ಮ ವೀಕ್ಷಕರು ಆರಾಮಾಗಿ ಒಂದು ಸಂತೋಷದಿಂದ ಒಂದು ನಂಬಿಕೆಯಿಂದ ತೊಗೊಂಡೋಗ್ಬೋದು. ಸೋಫಾ, ಮಂಚ, ಮ್ಯಾಟ್ರಸ್ಸು, ಕಾಟ್ ಎಲ್ಲ ತೋರಿಸಿದ್ದೀವಿ. ಇವಾಗ ತೋರಿಸ್ತಾ ಇರೋದು ನಿಮಗೆ ಡ್ರೆಸ್ಸಿಂಗ್ ಟೇಬಲ್ಲು. ನೋಡಿ ಡ್ರೆಸ್ಸಿಂಗ್ ಟೇಬಲ್ಲು ಇದು ಸಿಂಗಲ್, ಅದು ಕಮ್ಮಿ ಜಾಗದಲ್ಲಿ ಬೇಕಾ ಇದು ಆಗ್ಬೋದು. ಇದು ಎಷ್ಟು ನಾವು ಕೊಡ್ತಾ ಇರೋದು? ಮೂರು ಸಾವಿರದ ನಾಲ್ನೂರು ರೂಪಾಯಿ. ಮೂರು ಸಾವಿರದ ನಾಲ್ನೂರು ರೂಪಾಯಿ ಸ್ಟಾರ್ಟಿಂಗ್ ನಮ್ಮದು. ಅದು ನೋಡಿ ಸ್ಟೂಲ್ ಜೊತೆ ಒಂದು ಡೋರ್, ಒಂದು ಡೋರು, ಡ್ರಾಯರು ಇದೆಲ್ಲ ಸೇರಿ ನಿಮ್ಗೆ ಇದು ಒಂದು ಸಿಂಗಲ್ ಪೀಸು ಮೂರು ಸಾವಿರದ ನಾಲ್ನೂರು ರೂಪಾಯಿ. ಮತ್ತು ರೊಟೇಟ್ ಬೇಕಾ ನಿಮಗೆ? ಜಾಸ್ತಿ ಸ್ಟೋರೇಜ್ ಬೇಕು, ಇಲ್ಲಿ ಎಲ್ಲ ಎಲ್ಲ ಹಾಕ್ಬೇಕು ನೋಡಿ ಸ್ಟೋರೇಜು. ಇಲ್ಲಿ ಒಳಗಡೆ ಇರ್ಬೋದು ಮಿರರು ರೊಟೇಟ್ ಆಗುತ್ತೆ ನೋಡಿ, ಹಿಂಗೆ ರೊಟೇಟ್ ಆಗುತ್ತೆ. ಮತ್ತು ಇಲ್ಲಿ ಸ್ಟೋರೇಜ್, ಇಲ್ಲಿ ಸ್ಟೋರೇಜು, ಮತ್ತು ಸ್ಟೂಲು, ಡೋರು, ಡ್ರಾಯರು. ಇದು ಇದು ನಾವು ಕೊಡ್ತಾ ಇರೋದು ಐದು ಸಾವಿರದ ಒಂಬೈನೂರು ರೂಪಾಯಿ. ಬರೀ ಐದು ಸಾವಿರದ ಒಂಬೈನೂರು ರೂಪಾಯಿ ನೋಡಿ. ಇದು ಇದು ಕೂಡ ಅಷ್ಟೇ. ಇದು ಬ್ಯಾಂಗಲ್ ಸ್ಟ್ಯಾಂಡ್ ಇದು. ಮತ್ತು ಇದು ಇದು ರೊಟೇಟಬಲ್. ಮತ್ತು ಇದು ಮತ್ತು ಇದು ಬನ್ನಿ, ಇದು ರೊಟೇಟಬಲ್ ಇಲ್ಲ ಇದು. ಇದು ಐದು ಸಾವಿರದ ಇನ್ನೂರು ರೂಪಾಯಿ, ಐದು ಸಾವಿರದ ಇನ್ನೂರು ರೂಪಾಯಿ. ಇದು ರೊಟೇಟಬಲ್ ಇಲ್ಲ ಇದು ನೋಡಿ. ಎಲ್ಲಿ ಎಲ್ಲಿ ಎಲ್ಲದರಲ್ಲಿ ಸ್ಟೂಲ್ ಬರ್ತದೆ ನಿಮಗೆ, ಡ್ರಾಯರು, ಸ್ಟೂಲು ಎಲ್ಲದರಲ್ಲಿ ಬರ್ತದೆ. ಹೊರಗಡೆ ಕೂಡ ಇಟ್ಕೋಬೋದು ಆ ಥರ. ಡ್ರೆಸ್ಸಿಂಗ್ ಟೇಬಲ್ಸ್ ಇದು ಸ್ಟಾರ್ಟ್ ಆಗೋದು ಮೂರು ಸಾವಿರದ ನಾಲ್ನೂರು ರೂಪಾಯಿಂದ. ಬೇರೆ ಬೇರೆ ಕಲರ್ ಸಿಗುತ್ತೆ ಇದರಲ್ಲಿ ನಿಮಗೆ. ನಮ್ಮ ಇಲ್ಲೇ ಇಲ್ಲೇ ಕಲರ್ಸ್ ಇದೆ, ತೋರ್ಸೋಕೆ ತುಂಬ ಲಾಂಗ್ ಆಗುತ್ತೆ ವೀಡಿಯೋ. ಎಲ್ಲ ತೋರ್ಸಾಯ್ತು. ಇವಾಗ ಮಲ್ಟಿಪರ್ಪಸ್ ನಾವು ತೋರಿಸ್ತಾ ಇರೋದು. ಮಲ್ಟಿಪರ್ಪಸ್ ಅಂದರೆ ಆರಾಮಾಗಿ ಇದರಲ್ಲೆಲ್ಲ ಸ್ಟೋರೇಜು ಇಲ್ಲ, ತ್ರೀ ಡೋರ್ ಇದು ನೋಡಿ, ತ್ರೀ ಡೋರ್ ಇದು. ಇದು ಆದಮೇಲೆ ಕೂತ್ಕೋಬೋದು ಆರಾಮಾಗಿ ನೋಡಿ, ಈ ಥರ ಕೂತ್ಕೋಬೋದು, ಶೂ ಹಾಕೋಬೋದು, ಶೂ ಸ್ಟ್ಯಾಂಡು. ಇದು ಟೂ ಡೋರ್ ಸಿಗುತ್ತೆ, ತ್ರೀ ಡೋರ್ ಸಿಗುತ್ತೆ, ಈ ಕಲರ್ ಕೂಡ ಸಿಗುತ್ತೆ ನೋಡಿ. ಇದು ಕೂಡ ಅದೇ ಥರ ಮಲ್ಟಿಪರ್ಪಸ್ಸು, ಶೂ ಶೂ ಪರ್ಪಸ್ಸು ಎಲ್ಲ ಇಟ್ಕೋಬೋದು. ಇದು ನಾವು ಕೊಡ್ತಾ ಇರೋದು ಇಷ್ಟು ದೊಡ್ಡ ಪೀಸು, ಶೋ ಪೀಸ್ ಥರ ಇದೆ. ಎಷ್ಟಿರೋದು ಪ್ರೈಸು? ಮಾರ್ಕೆಟಲ್ಲಿ ಹತ್ತು ಸಾವಿರ ಮೇಲೇ. ನಾವು ಕೊಡ್ತಾ ಇದ್ದು ಆರು ಸಾವಿರದ ಒಂಬೈನೂರು ರೂಪಾಯಿ ಸರ್. ನಾವು ತೋರಿಸ್ತಾ ಇರುವಾಗ ಜೂಲಾ ಸ್ವಿಂಗು ನೋಡಿ, ಈ ಥರ ಒಂದು ಇದೆ ನೋಡಿ, ಈ ಥರ ಒಂದು ಇದೆ. ಬೆಳಗ್ಗೆ ಎದ್ದು ಟೀ ಕುಡ್ಕೊಂಡು ಒಂದು ನ್ಯೂಸ್ ಓದಿದ್ರೆ ಓದ್ಕೊಂಡಿದ್ರೆ ಅದು ಸುಖಾನೇ ಬೇರೆ, ಅರ್ಥ ಆಯ್ತಾ? ಆ ಥರ ಬ್ಯಾಲ್ಕನಿಲಿ ಹಾಕೊಂಡು ಆರಾಮಾಗಿ ಇದರಲ್ಲಿ ಕೂಡ ನಿಮ್ಗೆ ಆಲ್ಮೋಸ್ಟು ಒಂದು ಆರು ಕಲರ್ ಸಿಗುತ್ತೆ, ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಕೇವಲ ನಮ್ಮ ಹತ್ರ ಸ್ಟಾರ್ಟ್ ಆಗೋದು ಇದೆ ಅಂತ ತಗೊಳ್ಳಿ, ಆರು ಸಾವಿರದ ನಾಲ್ನೂರು ರೂಪಾಯಿ ಫುಲ್ ಸೆಟ್ಟು, ಫುಲ್ ಸೆಟ್ಟು ನೂರೈವತ್ತು ಕೆ ಜಿ ಕೆಪಾಸಿಟಿ. ನನ್ಕಿಂತ ದಪ್ಪ ಇದ್ರು ಹೈಟ್ ಇದ್ರು ಕೂಡ ಕುತ್ಕೊಬೋದು. ನೂರು ಐವತ್ತು ಕೆ ಜಿ ಕೆಪಾಸಿಟಿ ಆರಾಮಾಗಿ ಜೂಲ ಇದೆ. ಇದರಲ್ಲಿ ಕಲರ್ ಸಿಗುತ್ತೆ, single colour, double colour, multi colour ಸಿಗುತ್ತೆ. ಒಂದು ಆರು ಕಲರ್ ಸಿಗುತ್ತೆ ಇದರಲ್ಲಿ. ಕುಷನಲ್ಲಿ ಕೂಡ ವೆರೈಟಿ ಸಿಗುತ್ತೆ ನಿಮಗೆ. ಎಷ್ಟು? ಆರು ಸಾವಿರದ ನಾಲ್ನೂರು ರೂಪಾಯಿ ಫುಲ್ ಸೆಟ್ಟು, ನಾಲ್ನೂರು ರೂಪಾಯಿ ಫುಲ್ ಸೆಟ್ಟು. ಮಂಚ ನೋಡಿ, ಇದೆಲ್ಲ ಫುಟ್ ಬೋರ್ಡ್ಸು, ಇದೆಲ್ಲ ಹೆಡ್ ಬೋರ್ಡ್ಸು. ಒಂದೊಂದು ಮಾಡಲ್ ಒಂದೊಂದು ಥರ ಬೇರೆ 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 ಬೇರೆ.
ವೆರೈಟಿ ವೆರೈಟಿ
ಬೇರೆ ಬೇರೆ ವೆರೈಟಿ ವೆರೈಟಿ ಸಿಗುತ್ತೆ ನಿಮಗೆ. ನೋಡಿ ಇಲ್ಲಿ ಇಲ್ಲಿ ಆಯ್ತಾ, ಇಲ್ಲಿ ನೋಡಿ, ಇಲ್ಲಿ ಒಂದು ಹತ್ತು ಪೀಸ್ ಇದೆಯಾ, ಅಲ್ಲಿ ಒಂದು ನಾಲ್ಕು ಪೀಸ್ ಇದೆಯಾ. ವುಡನ್ನು ಕೂಡ ಹೆವಿ ಬೇಕಾ ನಿಮಗೆ? ಹೆವಿ ಇದು ಕೂಡ ವುಡನ್ ಸಿಗುತ್ತೆ ನಿಮಗೆ. ನೋಡಿ ಕಾಟ್ಸು, ಈ ಕಾಟ್ಸ್ ಮಾತ್ರ ಸ್ಟಾರ್ಟಿಂಗು ಎಂಟು ಸಾವಿರದ ನಾನ್ನೂರು ರೂಪಾಯಿ. ಸ್ಟಾರ್ಟಿಂಗು ಎಂಟು ಸಾವಿರದ ನಾನ್ನೂರು ರೂಪಾಯಿಂದ ಕಾಟ್ ನಮಗೆ ಸ್ಟಾರ್ಟ್ ಆಗುತ್ತೆ. ದಿವಾನ್ ಬೇಕಾ ನಿಮಗೆ? ಐದು ಸಾವಿರದ ಸ್ಟಾರ್ಟ್ ಆಗುತ್ತೆ. ನೋಡಿ ಫುಲ್ ಬಾಕ್ಸಸ್ ನೋಡಿ, ಇದೆಲ್ಲ ಒಂದು ಶೋರೂಮ್, ಒಂದು ಗೋಡೌನ್ ಇದೆ, ಎಲ್ಲ ಎಲ್ಲ ಮಿಕ್ಸ್ ನಮ್ಮದು. ಹೆಂಗೆ ಹೆಂಗಿದೆ ನೋಡಿ, ತೋರಿಸಿ ಇದು, ಇದು ತೋರಿಸಿ ಇದು. ಬನ್ನಿ ಬನ್ನಿ ಬನ್ನಿ. ಹ್ಞೂ ಇದು ಇದು ಎಲ್ಲ ಎಲ್ಲ ಮದುವೆ ಸಾಮ್ ಸಾಮಾರಿಗೆ ಎಲ್ಲ ಮಾಡಿಕೊಡ್ತೀವಿ, ಮದುವೆಗೆ ಎಲ್ಲ ಮಾಡಿಕೊಡ್ತೀವಿ.
ಮದುವೆಗೆ ಆರ್ಡರ್ ಕೊಟ್ಟರೆ ಅದನ್ನು ಮಾಡ್ಕೊಡ್ತೀರಾ?
ನೋಡಿ ಒಂದು ಇದು ದೇವಸ್ಥಾನ, ದೇವ್ರ ಮನೆ ನೋಡಿ, ಇದು office table, door, office table, ಇದು ಕೂಡ ಆಫೀಸ್ ಟೇಬಲ್ಲೇ. ಮತ್ತು ಇದು ವಾರ್ಡ್ರೋಬ್ಸ್ ನೋಡಿ, ತ್ರೀ ಡೋರು, ಟೂ ಡೋರು, ಇದು ಸಪ್ರೇಟ್ ಸಪ್ರೇಟ್ ಬರೋದು. ಇದು ಇಟ್ಕೊಂಡು ಇಟ್ಕೊಂಡು it join ಮಾಡ್ಕೋಬೇಕು ಅಷ್ಟೇ. ಇದು ಒಂದು ಆಫೀಸ್ ಟೇಬಲ್, ಇದು ಕಾರ್ನರ್ ಟೇಬಲ್ಲು ನೋಡಿ, ಎಲ್ಲ ಸಿಗುತ್ತೆ ನಮ್ಮ ಹತ್ರ. ವಾರ್ಡ್ರೋಬ್ಸು, ಟೀ ಬಿಡಿಂಗ್ ಎಲ್ಲ ಸೇರಿ ನೋಡಿ. ಬನ್ನಿ ನೋಡಿ ಒಳಗಡೆ ಹೆಂಗೆ ಫಿನಿಶಿಂಗ್ ಇರ್ತದೆ. ಇದನ್ನು ನಾವು ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಅಷ್ಟೇ, ಎಂಟು ಸಾವಿರದ ಒಂಬೈನೂರು ರೂಪಾಯಿ. ಅದರ ಕಲರ್ಸ್ ಎಲ್ಲ ಸಿಗುತ್ತೆ ನಿಮಗೆ ನೋಡಿ. ಆಫೀಸ್ ಟೇಬಲ್ಲು ಮತ್ತು ಟಿ ವಿ ಯೂನಿಟ್ಸು ಎಲ್ಲ ಸಿಗುತ್ತೆ. ಬಂದರೆ ನಮ್ಮ ಹತ್ರ ಖಾಲಿ ಅಂತ ಹೋಗಲ್ಲ, ಎಲ್ಲ ಕಲರ್ ಫರ್ನಿಚರು, ಸೈಡ್ ಟೇಬಲ್ಸು ನೋಡಿ ಎಲ್ಲ ಸಿಗುತ್ತೆ. ನೋಡಿ ಗ್ರಾನೈಟ್, ಅದು ಗ್ರಾನೈಟ್ ಇದು four six seater, four seater, ಮತ್ತು ಮಾರ್ಬಲ್ ಟಾಪು, ಇದೆಲ್ಲ ಕಾಂಪ್ಯಾಕ್ಟ್. ಇದು ಕಾಂಪ್ಯಾಕ್ಟ್ ಅಂದರೆ ಇದು ಸೇವ್ ಒಳಗಡೆ ಹೋಗುತ್ತೆ. ಒಂದು ಮನೇಲಿ ಇಟ್ಟರೆ ಒಂದು ಶೋಪೀಸ್ ಥರ ಇದು ನೋಡಿ, ಒಂದು ಶೋಪೀಸ್ ಥರ. ಇದರಲ್ಲಿ ಫೋರ್ ಸೀಟ್ರ್ ಸಿಗುತ್ತೆ, ಸಿಕ್ಸ್ ಸೀಟ್ರ್ ಸಿಗುತ್ತೆ. ಇದು ಮಾರ್ಬಲ್ ಟಾಪ್, ಇದು ಏನು ಲ್ಯಾಮಿನೇಷನ್ ಇಲ್ಲ, ಇದು ಮಾರ್ಬಲ್ ಟಾಪ್, ಇದು ಲ್ಯಾಮಿನೇ. ಇದು ನಾವು ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ. ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಮಾರ್ಬಲ್ ಟಾಪ್ ಕೊಡ್ತಾ ಇರೋದು, ಫೋರ್ ಸೀಟ್ರ್, ಅದು ಕಾಂಪ್ಯಾಕ್ಟು. ವುಡ್ಡು ನೋಡಿ ಹೆಂಗೆ ಥಿಕ್ನೆಸ್ ಹೆಂಗಿದೆ, ವುಡ್ಡು ಥಿಕ್ನೆಸ್ ನೋಡಿ ಹೆಂಗಿದೆ, ಫುಲ್ ಹೆವಿ. ಆರಾಮಾಗಿ ಕುತ್ಕೊಂಡು ಡಿನ್ನರ್, ಲಂಚ್, ಬ್ರೇಕ್ಫಾಸ್ಟ್ ಏನು ಮಾಡ್ಬೋದು. ಇದು ಮನೇಲಿ ಇಟ್ಟರೆ ಒಂದು ಶೋಪೀಸ್ ಥರ ಕೂಡ ಆಗಿರುತ್ತೆ, ಯಾಕಂದರೆ ಕಾಂಪ್ಯಾಕ್ಟ್ ಇದು ನೋಡಿ, ಆರಾಮಾಗಿ ಕಾಂಪ್ಯಾಕ್ಟು. ಇಲ್ಲಿ ಬನ್ನಿ, ಮೇಲೆ ಬನ್ನಿ ನೋಡಿ, ಹಾರ್ದು ಏನಾಗಲ್ಲ. ಇದು ಬೇಸಿಕ್ ಸೋಫಾ, ಇದು ಕ್ವಾಲಿಟಿ. ಮೂರು ಜನ ಹಾರ್ದು ಏನಾಗಲ್ಲ. ಇದು ನೋಡಿದ್ರ ಬೇಸಿಕ್ ಸೋಫಾ ಇದು ಹೆಂಗಿದೆ, ಬನ್ನಿ.
ಸರ್ ಒಳಗಡೆ ಸ್ಪ್ರಿಂಗ್ ಇರೋದು ಅಥವಾ
ಫೋಮ್ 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 ಇದು ಬೇಸಿಕ್ ಸೋಫಾ. ಎಷ್ಟು ಬೇಸಿಕ್ ಸೋಫಾ ಅದು ಎಷ್ಟು ಇದು ಬಂದು ತ್ರೀ ಸೀಟ್ರು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ಆದಮೇಲೆ ಆರು ಆರು ಇರೋದು ಮೂರು ಜನ, ಅರ್ಥ ಆಯ್ತಾ?
ಬೇಸಿಕ್
ಬೇಸಿಕ್ ಸೋಫಾ ಆ ಥರ ಇದ್ದರೆ ಬೇರೆ ಹೆಂಗಿರ್ತದೆ. ನಾವು ಇವಾಗ ತೋರಿಸ್ತಾ ಇರೋದು ನಿಮಗೆ ಅಪೋಸ್ಟ್ರಿ ಕಾಟ್ಸು. ಇದು ಅಪೋಸ್ಟ್ರಿ ಕಾಟ್ಸ್ ಹೆಂಗಂದರೆ ಎಲ್ಲ ಅಪೋಸ್ಟ್ರಿ ಬರ್ತದೆ ನೋಡಿ, ಅದು ಗೋಲ್ಡನ್ ಅದು ನೋಡಿ ಆ ಥರ. ಇದರಲ್ಲಿ ಕೂಡ ಸಹ ನಿಮಗೆ ಒಂದು ಮೂವತ್ತು ಕಲರ್ ಸಿಗುತ್ತೆ, ಯಾವುದೇ ಕಲರ್ ಮಾಡ್ಕೊ ಹೋಗ್ಬಿಡಿ. ಒಂದು ಅಪೋಸ್ಟ್ರಿ ಕಾಟ್ಸ್ ಇದು ಎಲ್ಲ head board, foot board, side ಎಲ್ಲ ನಿಮಗೆ ಕವರ್ ಆಗಿರ್ತದೆ ಅಪೋಸ್ಟ್ರಿ ಅದು. ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ಇಲ್ಲೇ ಒಂದು ಮೂರು ಪೀಸ್ ಇದೆ, ಇಲ್ಲಿ ಒಂದು ನಾಲ್ಕೈದು ಪೀಸ್ ಇದೆ ನೋಡಿ. ಬನ್ನಿ ನೋಡಿ, ಬೇರೆ ಬೇರೆ ಕಲರು, ಬೇರೆ ಬೇರೆ ಡಿಸೈನು. ಅದೇ ಬಂದರೆ ಕಲೆಕ್ಷನ್ಸ್ ಪಕ್ಕ ಸಿಗುತ್ತೆ ನಿಮಗೆ. ಒಂದು ಇದು ನಾವು ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆ. ಒಂದು ಕ್ವೀನ್ ಸೈಜ್ ತೊಗೊಂಡ್ರೆ ಇಪ್ಪ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಕ್ವೀನ್ ಸೈಜು. ಕಿಂಗ್ ಸೈಜ್ ತೊಗೊಂಡ್ರೆ ನೀವು ಇಪ್ಪತ್ತೆಂಟು ಸಾವಿರ. ಅಂದರೆ ಇದು ಬಾಟಮಲ್ಲಿ ನಿಮಗೆ ನೋಡಿ ಸ್ಟೋರೇಜ್ ಬರ್ತದೆ, ಆ ಕಡೆ ಡ್ರಾಯರ್ ಬರ್ತದೆ, ಇದು ಟಾಪ್ ಲಿಫ್ಟಿಂಗ್ ಬರ್ತದೆ. ಯಾವ ಕಡೆ ಸೇರಿಸ್ಕೋಬೋದು, ಟಾಪ್ ಲಿಫ್ಟಿಂಗ್ ಆ ಕಡೆ, ಡ್ರಾಯರ್ ಆ ಕಡೆ ಎಲ್ಲ ಮಾಡ್ಕೋಬೋದು. ಮಹಾರಾಜ ಸೋಫಾ ಅಂತೀವಿ, ಕಾರ್ವಿಂಗ್ ಸೋಫಾ ಅಂತೀವಿ, ಓಲ್ಡ್ is gold ಥರ. ಅಂದರೆ ಇದು ಇದು ಬೇರೆ ಲುಕ್, ಇದು ಟೇಸ್ಟೇ ಬೇರೆ. ಇಲ್ಲಿ ಕೂತ್ಕೊಂಡ್ರೆ ಒಂದು ರಾಜನ್ ಫೀಲ್ ಥರ ಇನ್ನೂ ಆ ಥರ ಫೀಲ್ ಆಗೋದು. ಇದು ನಮ್ಮ ಜಾಸ್ತಿ ತೊಗೊಂಡೋಗ್ತಾರೆ ಇದು ಸೋಫಾ. ಇದರಲ್ಲಿ ಒಂದು ಎರಡು ಪೀಸ್ ರೆಡಿ ಇದೆ. ಮತ್ತು ಫುಲ್ ಸೆಟ್ ಬೇಕು ತೊಗೊಂಡು ತೊಗೊಳ್ಳಿ ನೀವು. ಇದು ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ನೋಡಿ.
ಸರ್, ಇದರಲ್ಲೂ ಕಲರ್ ಬರುತ್ತಾ?
ಇದರಲ್ಲಿ ಕಲರ್ ಸಿಗುತ್ತೆ ನಿಮ್ಗೆ ನೋಡಿ. ಪಾಲಿಶ್ ಇದು, ಆ್ಯಂಟಿಕ್ ಫಿನಿಶ್ ಇದು, gold plus antique colour combination ಕೊಟ್ಟಿರೋದು, ಬೇರೆ ಗೋಲ್ಡ್ ಇಲ್ಲ ಇದು, ಆ್ಯಂಟಿ ಆ್ಯಂಟಿಕ್ ಫಿನಿಶ್ ಇದು ನೋಡಿ. ಫುಲ್ ಸೆಟ್ ಇದು ತೋರಿಸಿದ್ರಿ ನೋಡಿ, ಈ ಥರ ಮಾಡಿರೋದು ಇದು. ಇದರಲ್ಲಿ ಕೂಡ ಬಟ್ಟೆ ಬಟ್ಟೆಯಲ್ಲಿ ಬೇರೆ ಬೇರೆ ಕಲರ್ ಸಿಗುತ್ತೆ. ಇದು ಬೇರೆ ಒಂದು ಫೈವ್ ಸೀಟರ್ ಸೋಫಾ ತೊಗೊಂಡ್ರೆ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ದಿವಾನ್ ಬೇಕು ಸಪ್ರೇಟ್ ಆಗಬೇಕಂದ್ರೆ ಒಂದು ಇಪ್ಪತ್ತೈದು ಸಾವಿರ ಜಾಸ್ತಿ ಆಗುತ್ತೆ. ಇದು ದಿವಾನ್ ಮ್ಯಾ ದಿವಾನ್ ಇದು ಮಹಾರಾಜ ದಿವಾನ್ ಇದು ವಿತ್ ಪಿಲೋಸ್ ಎಲ್ಲ ಸಿಗುತ್ತೆ. ಇದರಲ್ಲಿ ಕೂಡ ಪಿಲೋಸ್ ಸಿಗುತ್ತೆ, ಇದರಲ್ಲಿ ಕೂಡ ಪಿಲೋಸ್ ಎರಡು ಪಿಲೋಸ್ ಸಿಗುತ್ತೆ. ಇದು ಓವಲ್ ಟೈಪ್ ಇದು ನೋಡಿ, ಈ ಥರ ಟೆಕ್ಸ್ಚರ್ ಬರ್ತದೆ. ಇದು ಮತ್ತು ಗ್ಲಾಸು, ಇದು ಒಳಗಡೆ ಪೆಬಲ್ಸ್ ಹಾಕೋಬೋದು, ಸ್ಟೋನ್ಸ್ ಹಾಕೋಬೋದು. ಇದು ಸಿಕ್ಸ್ ಸೀಟರ್ ಇದು. ಇದು ಕೊಡ್ತಾ ಇರೋದು ಮೂವತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ. ಮೂವತ್ತೊಂದು ಸಾವಿರದ ಒಂಬೈನೂರು ಕೊಡೋಣ, ಹೋಗಿ ಬಿಡಿ ಹೋಗ್ಲಿ ಬಿಡಿ. ಮೂವತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತೀನಿ ಸಿಕ್ಸ್ ಸೀಟ್ರು. ಇದರಲ್ಲಿ ನಿಮಗೆ ಫೋರ್ ಸೀಟ್ರ್ ಬೇಕಾ? ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಚೇರ್ ನೋಡಿ ಹೆಂಗಿದೆ ಇದು, ಚೇರು ನೋಡಿ ಹೆಂಗಿದೆ ಪಾಲಿಶು. ಪ್ರಿನ್ಸ್ ಚೇರ್ ಅಂತೀವಿ ಇದಕ್ಕೆ, ಸಾಲಿಡ್ ವುಡಲ್ಲಿ ಮಾಡಿರೋದು ಇದು. ಒಂದು ಪ್ರಿನ್ಸ್ ಚೇರ್ ಅಂತೀವಿ ಇದಕ್ಕೆ ನೋಡಿ. ಒಂದು ಸಿಕ್ಸ್ ಸೀಟ್ರು ಮೂವತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ. ಫೋರ್ ಸೀಟ್ರ್ ತೊಗೊಂಡ್ರೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಸೋಫಾ ನೋಡಿದ್ರಿ, ಮಂಚ ನೋಡಿದ್ರಿ, ಮ್ಯಾಟ್ರಸ್ ನೋಡಿ, ಎಲ್ಲ ನೋಡಿದ್ರಿ. ಇವಾಗ ತೋರಿಸ್ತಾರೆ ನಿಮಗೆ ಡೈನಿಂಗ್ ಟೇಬಲ್ಸು ಮತ್ತು ಕಾಟ್ಸು ನೋಡಿ. ಡೈನಿಂಗ್ ಟೇಬಲ್ಸ್ ನಮ್ಮದು ಎಷ್ಟಿದೆ, ಇಲ್ಲೇ ಒಂದು ಒಂದು ಹನ್ನೆರಡು ಪೀಸ್ ಇದೆ, ಹದಿಮೂರು ಪೀಸ್ ಇದೆ ನೋಡಿ. ಫೋರ್ ಸೀಟ್ರ್ ನೋಡಿ, ಇಲ್ಲೇ ಫೋರ್ ಪಿ ಫೋರ್ ಸೀಟ್ರು ನಮ್ಮ ಹತ್ರ ಫೋರ್ ಸೀಟರ್ ಡೈನಿಂಗ್ ಬಂದು ಇದು ಆಸಾಮ್ ಟೀ ಕುಡ್ ಸಾಲಿಡ್ ವುಡ್ ಇದು. ಹಾಂ ನೋಡಿ ಟೆಕ್ಸ್ಚರ್ ಮೇಲೆ ಹೆಂಗಿರ್ತದೆ ನೋಡಿ, ಇದೆಲ್ಲ ಟೆಕ್ಸ್ಚರ್ ಇದು ಹ್ಯಾಂಡ್ ಫಿನಿಶ್ ಪಾಲಿಶ್ ಥರ ಇದು ಸ್ಪ್ರೇಯಲ್ಲಿ ಮಾಡಿರೋದು, ಟೆಕ್ಸ್ಚರಲ್ಲಿ ಹ್ಯಾಂಡಲ್ಲಿ ಮಾಡಿರೋದು. ಇದು ಸಾಲಿಡ್ ವುಡ್ ಇದು ನೋಡಿ, ಇದೆಲ್ಲ ಇದೆಲ್ಲ ಸಾಲಿಡ್ ವುಡ್ ಇದು ನೋಡಿ. ಆಸಾಮ್ ಟೀ ಕುಡ್ ಮಾಡಿರೋದು. Four seater. Teak wood colour ಬೇಕಾ, ಚಾಕ್ಲೇಟ್ ಕಲರ್ ಬೇಕಾ, ಎಲ್ಲ ಸಿಗುತ್ತೆ ನಮ್ಮ ಹತ್ರ. ಫೋರ್ ಸೀಟ್ರ್ ಬೇಕಾ, ಫೈವ್ ಸೀಟ್ರ್ ಬೇಕಾ. ಮತ್ತು ನಮ್ಮ ಹತ್ರ ಏನಂದರೆ ಮಾರ್ಬಲ್ ಟಾಪ್ ಕೂಡ ಇದೆ, ಮಾರ್ಬಲ್ ಟಾಪ್ ಕೂಡ ಇದೆ, ತೋರಿಸ್ತೀನಿ ನಾನು. ಇದು ಎಷ್ಟು ನಾವು ಸೇಲ್ ಮಾಡ್ತಾ ಇರೋದು ಹದಿಮೂರು ಸಾವಿರದ ನಾಲ್ನೂರು ರೂಪಾಯಿ. ಹದಿಮೂರು ಸಾವಿರದ ನಾಲ್ನೂರು ರೂಪಾಯಿ ಅಸ್ಸಾಂ ಟೀಗಳಲ್ಲಿ ಕೊಡ್ತಾ ಇರೋದು ಫೋರ್ ಸೀಟ್ರು. ಇದರಲ್ಲಿ ಕೂಡ ನಮ್ಮ ನಿಮಗೆ ಕಲರ್ ಸಿಗುತ್ತೆ, ಕಲರ್ ಆಪ್ಷನ್ಸ್ ನೋಡಿ. ಸಿಕ್ಸ್ ಸೀಟ್ರು, ಫೋರ್ ಸೀಟ್ರು ನೋಡಿ, ಓವಲ್ ಟೈಪು. ಬನ್ನಿ ಆ ಕಡೆ ನೋಡೋಣ. ನೀವು ಕಷ್ಟಪಟ್ಟು ಸಂಪಾದಿಸಿರೋ ದುಡ್ಡು ಅದು ಕಡಿಮೆ ರೇಟಿಗೆ ನಮ್ಮ ಫರ್ನಿಚರ್ ತೊಗೊಂಡೋಗಿ ಅಂದ್ರೆ ನಮ್ಮ ಹತ್ರ ಕ್ವಾಲಿಟಿ ಕೂಡ ಸಿಗುತ್ತೆ. ಟೆನ್ಷನ್ ಫ್ರೀಯಾಗಿ ಬನ್ನಿ, ಟೆನ್ಷನ್ ಫ್ರೀ ತೊಗೊಂಡೋಗಿ. ಇದು ನಮ್ಮ ಅಡ್ರೆಸ್ ಬಂದು ಆರ್ ಟಿ ನಗರ ದೇವೇಗೌಡ ರೋಡ್ ಇದು. ಆರ್ ಟಿ ನಗರ ದೇವೇಗೌಡ ರೋಡ್ ಎಂಟ್ರೆನ್ಸಲ್ಲಿ ಇರೋದು ಇದು.